ನಮಸ್ಕಾರ ಎಲ್ರಿಗೂ, welcome to Preity's Silks. So ಈ ವಿಡಿಯೋಲಿ SEMI KANCHIPURAM SILK SAREES ತೋರಿಸ್ತಾ ಇದ್ದೀನಿ. ಎರಡ್ ಸಾವಿರದ ನೂರ ಇಪ್ಪತ್ತು ರೂಪಾಯಿ, ಟೂ ತೌಸಂಡ್ ಒನ್ ಟ್ವೆಂಟಿ ಆಗುತ್ತೆ ಈ ಸ್ಯಾರೀಸ್ ಬೆಲೆ ಬಂದು. ಸೆಮಿ ಸಿಲ್ಕ್ ಸ್ಯಾರೀಸ್ ಇರುತ್ತೆ, ಇದೆಲ್ಲ ಪ್ಯೂರ್ ಇರಲ್ಲ. ನೋಡೋದಕ್ಕೆ ಪ್ಯೂರ್ ಸಿಲ್ಕ್ ಸ್ಯಾರಿ ತರನೇ ಕಾಣಿಸುತ್ತೆ. ರಿಚ್ ಪಲ್ಲು ಎಲ್ಲ ಬರುತ್ತೆ, ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿ ಕೂಡ ಇದೆ ಮೆಟೀರಿಯಲ್. ಈ ಸೀರೆಗಳ ಬಗ್ಗೆ ನಮ್ ಕಸ್ಟಮರ್ ಒಬ್ರು ರಿವ್ಯೂ ಹಾಕಿದ್ರು, ನೀವೆಲ್ಲ ನೋಡಿದ್ರೆ. ಯೆಲ್ಲೋ ಅಂಡ್ ಗ್ರೀನ್ ಕಲರ್ ಸೀರೆ ಉಟ್ಕೊಂಡ್ ಬಂದು ಅವ್ರು ಹೇಳಿದ್ರು, ಈ ಸೀರೆನ ನಾನು ಮನೇಲಿ ಕೂಡ ವಾಶ್ ಮಾಡಿದೀನಿ ಅಂತ. ನಾವು ಸಾಮಾನ್ಯ ಡ್ರೈ ಕ್ಲೀನ್ ಅಂತ ಹೇಳ್ತೀವಿ, ಬಟ್ ನಮ್ ಕಸ್ಟಮರ್ ಇಂದ ಗೊತ್ತಾಯ್ತು ಅವ್ರ ಮನೇಲಿ ವಾಶ್ ಮಾಡಿದ್ರು ಅಂತ. ಅವ್ರು ಹೇಗ್ ಮಾಡಿದ್ರು ನನಗೆ ಗೊತ್ತಿಲ್ಲ, ಸಪ್ರೇಟ್ ಮಾಡಿದ್ರ ಪಲ್ಲು ಬಾಡಿ ಸಪ್ರೇಟ್ ಮಾಡಿದ್ರ ಹೇಗ್ ಮಾಡಿದ್ರು ಗೊತ್ತಿಲ್ಲ, but she was very happy. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ವಾಶ್ ಮಾಡಿದ್ಮೇಲೂ ತುಂಬಾ ಚೆನ್ನಾಗಿ ನಿಲ್ತಾ ಇದೆ ಸೀರೆ ಅಂತ ಹೇಳಿ ಅಂದ್ರು. ಸೊ ಅದೊಂದು ತುಂಬಾ ಖುಷಿ ಕೊಡ್ತು. ಸೊ ಸೇಮ್ ಸ್ಯಾರೀಸ್ ಇವಾಗ ರೀಸ್ಟಾಕ್ ಆಗಿದೆ, ಎರಡ್ ಸಾವಿರದ ನೂರ ಇಪ್ಪತ್ತು ರೂಪಾಯಿ, ಟೂ ತೌಸಂಡ್ ಒನ್ ಟ್ವೆಂಟಿ. ಅಂಡ್ ಇದೆಲ್ಲ ಕಾಪರ್ ಝರಿ ಆಗಿರುತ್ತೆ, ಗೋಲ್ಡ್ ಝರಿ ಇರಲ್ಲ. ಒಂದೊಂದೇ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ ನಿಮ್ಗೆ. ಸೀರೆ ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಸೊ ಫಸ್ಟ್ ಒನ್ ಪಿಸ್ತಾ ಗ್ರೀನ್, ಈ ತರ ಬಾಟಲ್ ಗ್ರೀನ್ ಕಲರ್ ಸೆರಗು ಬ್ಲೌಸು, ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ, ರಿಚ್ ಪಲ್ಲು ಬರುತ್ತೆ. ಈ ತರ ಶೇಡೆಡ್ ಬರೋದು ಇದು ನಾರ್ಮಲ್ ಇದೆಲ್ಲ ಈ ಸೀರೆಗಳಲ್ಲಿ. ಇದು ಬ್ಲೌಸ್, ಫುಲ್ ಸ್ಯಾರಿ ಈ ರೀತಿ ಇರುತ್ತೆ. ಸೊ ಇದು ಬಂದು ಮಾವ್ ಆನಿಯನ್ ಕಲರ್ ಅಂತ ಹೇಳ್ಬೋದು, ಲ್ಯಾವೆಂಡರ್ ಮಿಕ್ಸ್ ತರ. ಅದಕ್ಕೆ ಪರ್ಪಲ್ ಕಲರ್ದು ಬಾರ್ಡರ್, ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ. ಸೊ ರಿಚ್ ಪಲ್ಲು ಬರುತ್ತೆ ಈ ತರ ಪರ್ಪಲ್ ಅಲ್ಲಿ, ಬ್ಲೌಸು ಪರ್ಪಲ್ ಅಲ್ಲಿ ಬರುತ್ತೆ, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮಸ್ಟರ್ಡ್ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ, ಅದಕ್ಕೆ ಕೆಳಗೆ ಲಾಂಗ್ ಬಾರ್ಡರ್, ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ ಇದ್ರಲ್ಲಿ ಕೂಡ. Rich pallu in bottle green, blouse ಕೂಡ ಬಾಟಲ್ ಗ್ರೀನ್, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. Parrot green with navy blue colour contrast ಬರುತ್ತೆ, ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್, ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಈ ತರ ಪಲ್ಲು ರಿಚ್ ಆಗಿರುತ್ತೆ ಬ್ಲೂ ಅಲ್ಲಿ, ಬ್ಲೌಸ್ ಕೂಡ ಬ್ಲೂ ಅಲ್ಲಿ ಇದೆ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಇದು ಡ್ಯೂಯಲ್ ಶೇಡ್ ಬರುತ್ತೆ, ಬ್ಲೂ ಕಲರ್, ಬ್ಲೂಗೆ ರೆಡ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ಇದರಲ್ಲಿ ಮೋಟಿವ್ಸ್ ಇದೆ, ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇಲ್ಲ. ಸೊ ಇದು ರಿಚ್ ಪಲ್ಲು ರೆಡಿಶ್ ಪಿಂಕ್ ಅಲ್ಲಿ, ಬ್ಲೌಸ್ ಕೂಡ ರೆಡಿಶ್ ಪಿಂಕ್ ಅಲ್ಲಿ ಇದೆ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಆರೆಂಜಿಶ್ ರೆಡ್ ಕಲರ್ ಇದು, ಇದಕ್ಕೆ blue colour contrast, vertical stripes pattern ಇದೆ. ಸೊ ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ, ಈ ತರ ಸೆರಗ್ ಬರುತ್ತೆ. ನಾ ಹೇಳಿದ್ನಲ್ಲ ಈ ತರ ಇದು ಡಿಫ್ರೆನ್ಸ್ ಬರೋದು, ಇದು ನಾರ್ಮಲ್ ಬರುತ್ತೆ. ಸೊ ಇದು ಸೆರಗು, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ಇದು ಆಲಿವ್ ಗ್ರೀನ್, ಆಲಿವ್ ಗ್ರೀನ್ಗೆ ವೈನ್ ಕಲರ್ ಕಾಂಟ್ರಾಸ್ಟ್, ಇದರಲ್ಲಿ ಮೋಟಿವ್ಸ್ ಇದೆ, ಸ್ಟ್ರೈಪ್ಸ್ ಎಲ್ಲ ಇಲ್ಲ. ರಿಚ್ ಪಲ್ಲು ಬರುತ್ತೆ ವೈನ್ ಕಲರ್ ಅಲ್ಲಿ, ಸೆರಗು ವೈನ್ ಕಲರ್ ಅಲ್ಲಿ, ಬ್ಲೌಸು ವೈನ್ ಕಲರ್, ಬಾಡಿ ಈ ರೀತಿ ಕಾಣಿಸುತ್ತೆ. Blue and reddish pink colour vertical stripes pattern, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರು.
ರಿಚ್ ಪಲ್ಲು ರೆಡಿಶ್ ಪಿಂಕ್ ಅಲ್ಲಿ, ಪಿಂಕ್ ಜಾಸ್ತಿ ಇದೆ. ಬ್ಲೌಸ್ ಕೂಡ ರೆಡಿಶ್ ಪಿಂಕ್ ಅಲ್ಲಿ, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಲೈಟ್ ಪಿಂಕ್ಗೆ ರಾಮ ಗ್ರೀನು, ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್, ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರು. ರಿಚ್ ಪಲ್ಲು ಇದೆ ರಾಮ ಗ್ರೀನ್ ಅಲ್ಲಿ, ಬ್ಲೌಸ್ ಕೂಡ ರಾಮ ಗ್ರೀನ್ ಅಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Mustard and purple vertical stripes pattern, ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರು. ಸೊ ಈ ತರ rich pallu in purple, blouse ಕೂಡ ಪರ್ಪಲ್ ಅಲ್ಲಿ, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಇದು mauve and brown colour mix ಅಲ್ಲಿ ಬರುತ್ತೆ. ಅದಕ್ಕೆ ರಾಮ ಗ್ರೀನ್ ಕಲರ್ದು ಸೆರಗು, vertical stripes pattern plus motifs ಕೂಡ ಇದೆ. ಇದು ಸೆರಗ್ ಬರುತ್ತೆ ರಾಮ ಗ್ರೀನ್ ಅಲ್ಲಿ, ಬ್ಲೌಸ್ ಕೂಡ ರಾಮ ಗ್ರೀನ್ ಅಲ್ಲಿ ಬರುತ್ತೆ. ಇದು ಬೇಸ್ ಕಲರ್, ಈ ರೀತಿ ಕಾಂಟ್ರಾಸ್ಟ್ ಕಾಣಿಸುತ್ತೆ. ನೆವಿ ಬ್ಲೂ ರೆಡಿಶ್ ಪಿಂಕು, ಅದಕ್ಕೆ ಮೋಟಿವ್ಸ್ ಇದೆ ಆಲ್ ಓವರ್ the ಸ್ಯಾರಿ. ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ರೆಡಿಶ್ ಪಿಂಕ್ ಅಲ್ಲಿ ಬ್ಲೌಸು ಸೆರಗು ಎಲ್ಲ ಬರುತ್ತೆ. ಸೊ ಇದು ಬ್ಲೌಸು, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಲೈಟ್ ಪಿಂಕ್ಗೆ Rama green colour contrast, vertical stripes ಅಲ್ಲಿ ಸ್ಮಾಲ್ ಬಾರ್ಡರ್ ಮೇಲೆ ಚಿಕ್ಕ ದೊಡ್ಡ ಬಾರ್ಡರ್ ಕೆಳಗೆ ಈ ತರ ರಿಚ್ ಪಲ್ಲು ಬರುತ್ತೆ, ಬ್ಲೌಸ್ ಕೂಡ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Red and blue colour contrast ಅಲ್ಲಿ ಬರುತ್ತೆ. ಇದು ಡುವಲ್ ಶೇಡ್ ರೆಡಿಶ್ ಪಿಂಕ್ ಅಲ್ಲಿ ಇದೆ. Vertical stripes pattern plus motifs ಕೂಡ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್. ಬ್ಲೂ ಕಲರ್ದು ಸೆರಗ್ ಬರುತ್ತೆ ರಾಯಲ್ ಬ್ಲೂಲಿ, ಬ್ಲೌಸ್ ಕೂಡ ರಾಯಲ್ ಬ್ಲೂ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಲೈಟ್ ಗ್ರೀನ್ಗೆ Rama green colour contrast, vertical stripes plus motifs ಇದೆ. ರಿಚ್ ಪಲ್ಲು ಬರುತ್ತೆ ಈ ತರ ರಾಮ ಗ್ರೀನ್ ಅಲ್ಲಿ, ಅಂಡ್ ಸೆರಗು ಕೂಡ ರಾಮ ಗ್ರೀನ್ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Mustard and Rama green vertical stripes pattern motifs ಕೂಡ ಇರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. Rich pallu in Rama green, blouse in Rama green, contrast ಈ ರೀತಿ ಇರುತ್ತೆ. Light blue and Rama green colour contrast, vertical stripes plus motifs ಇದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ರಿಚ್ ಪಲ್ಲು ಬರುತ್ತೆ ರಾಮ ಗ್ರೀನ್ ಅಲ್ಲಿ, ಬ್ಲೌಸ್ ಕೂಡ ರಾಮ ಗ್ರೀನ್ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಲೈಟ್ ಪಿಸ್ತಾ ಗ್ರೀನ್ ಕಲರ್ ಇದು ತುಂಬಾ ಲೈಟ್ ಬರುತ್ತೆ. ಅದಕ್ಕೆ ರಾಣಿ pink colour contrast, vertical stripes pattern, ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ರಿಚ್ ಪಲ್ಲು ಬರುತ್ತೆ ಪಿಂಕ್ ಅಲ್ಲಿ, ಬ್ಲೌಸ್ ಕೂಡ ಪಿಂಕ್ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಇದು ಲೈಮ್ ಯೆಲ್ಲೋ ಬರುತ್ತೆ, ಒಂಥರ ಗ್ರೀನಿಶ್ ಯೆಲ್ಲೋ ತರ. ಅದಕ್ಕೆ ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್, ಎರಡು ಕಡೆಗೂ ಸೇಮ್ ಬಾರ್ಡರ್. ರಾಯಲ್ ಬ್ಲೂ ಕಲರ್ದು ಸೆರಗು ಬ್ಲೌಸ್ ಬರುತ್ತೆ. ಈ ತರ ರಿಚ್ ಪಲ್ಲು ಬರುತ್ತೆ, ಬ್ಲೌಸ್ ಕೂಡ ಬ್ಲೂ ಅಲ್ಲಿ ಇರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಪಿಸ್ತಾ ವಿತ್ ವೈನ್ ಕಲರ್ ಕಾಂಟ್ರಾಸ್ಟ್, ಇದರಲ್ಲಿ ಬರೀ ಮೋಟಿವ್ಸ್ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. Rich pallu wine colour, blouse also in wine colour, contrast ಈ ರೀತಿ ಇರುತ್ತೆ. ಲೈಟ್ ಪಿಂಕ್ಗೆ ರಾಮ ಗ್ರೀನ್. ಇದ್ರಲ್ಲಿ ನೋಡ್ತಿದ್ದೀರಾ ವರ್ಟಿಕಲ್ ಸ್ಟ್ರೈಪ್ಸ್ ಇಲ್ಲ, ಇದರಲ್ಲಿ ಹಾರಿಸಾಂಟಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. Rama green colour border, Rama green colour ಸೆರಗ್ ಬರುತ್ತೆ. ಅಂಡ್ ರಾಮ ಗ್ರೀನ್ ಕಲರ್ ಬ್ಲೌಸ್ ಕೂಡ, ಬ್ಲೌಸ್ ಅಲ್ಲೂ ನಿಮಗೆ ಹಾರಿಸಾಂಟಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಪರ್ಪಲಿಶ್ ನೆವಿ ಬ್ಲೂ ಕಲರ್ಗೆ ರಾಮ ಗ್ರೀನ್ ಕಲರ್ದು ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರು, ಮೋಟಿವ್ಸ್ ಇದೆ ಆಲ್ ಓವರ್ the sari. ಈ ತರ ರಿಚ್ ಪಲ್ಲು ಬರುತ್ತೆ ರಾಮ ಗ್ರೀನ್ ಅಲ್ಲಿ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಪಿಂಕಿಶ್ ಆರೆಂಜ್ ರೆಡ್ ಮಿಕ್ಸ್ ಅಲ್ಲಿ ಬರುತ್ತೆ. ಇದಕ್ಕೆ ಬಾಟಲ್ ಗ್ರೀನ್ ಕಲರ್ ಸೆರಗು blouse, vertical stripes pattern plus motifs ಇದೆ. ಸೊ ಈ ತರ ಇದು ಸೆರಗ್ ಬರುತ್ತೆ. ಮೋಸ್ಟ್ ಆಫ್ ಇದು ರೆಡ್ ತರ ಕಾಣಿಸುತ್ತೆ, ಇದು ಬಾಟಲ್ ಗ್ರೀನು, ಇದು ಆಲ್ಮೋಸ್ಟ್ ರೆಡಿಶ್ ಕಾಣಿಸುತ್ತೆ, but it's pinkish red.
ಸೊ ಇದೊಂಥರ ಯೆಲ್ಲೋಯಿಶ್ ಆರೆಂಜ್, ಸನ್ಸೆಟ್ ಆರೆಂಜ್ ಅಂತ ಹೇಳ್ಬೋದು. ಅದಕ್ಕೆ ಈ ತರ ಬ್ಲೂ ಕಲರ್ ಸೆರಗು ಬ್ಲೌಸು, ಮೇಲೆ ದೊಡ್ಡದು ಚಿಕ್ಕದು ಬರುತ್ತೆ, ಕೆಳಗೆ ದೊಡ್ಡ ಬರುತ್ತೆ. ಬರೀ ಮೋಟಿವ್ಸ್ ಇದೆ ಇದರಲ್ಲಿ. ಈ ತರ ರಿಚ್ ಪಲ್ಲು ಬ್ಲೂ ಅಲ್ಲಿ ಬರುತ್ತೆ, ಸೆರಗು ಬ್ಲೌಸು ಬ್ಲೂ ಅಲ್ಲಿ ಇರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ಒಂಥರ ಮಾವ್ ಕಲರ್ ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್. ಅದಕ್ಕೆ ನೆವಿ ಬ್ಲೂ ಕಲರ್ ಸೆರಗು ಬ್ಲೌಸ್ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ಎಲ್ಲ ಪೂರ್ತಿ ಮೋಟಿವ್ಸ್ ಇದೆ. ರಿಚ್ ಪಲ್ಲು ಬ್ಲೂ ಅಲ್ಲಿ ಇದೆ, ಬ್ಲೌಸ್ ಕೂಡ ಬ್ಲೂ ಅಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ಅಲ್ಲಿ ಇನ್ನೊಂದು ವೈನ್ಗೆ ವೈನ್ಗೆ ರಾಮ ಗ್ರೀನ್ ಕಲರ್, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. Rich pallu in Rama green colour, blouse ಕೂಡ ರಾಮ ಗ್ರೀನ್ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ಡಿಫ್ರೆಂಟ್ ಆಗಿರೋ colour combination, vertical stripes different ಆಗಿದೆ. ಅಂಡ್ ಪ್ಲಸ್ ನೋಡ್ತಿದ್ರೆ ಇದರಲ್ಲಿ ಟೆಂಪಲ್ ಸ್ಟೈಲ್ದು ಬಾರ್ಡರ್ ಕೂಡ ಇದೆ. ಡಿಫ್ರೆಂಟ್ ಆಗಿದೆ ಕಲರ್. ಅದಕ್ಕೆ ಬಾಟಲ್ ಗ್ರೀನ್ ಕಲರ್ದು ಸೆರಗು ಬ್ಲೌಸ್ ಬಾರ್ಡರ್ ಎಲ್ಲ ಬರುತ್ತೆ. ಈ ತರ ಪಲ್ಲು ರಿಚ್ ಆಗಿರುತ್ತೆ ಬಾಟಲ್ ಗ್ರೀನ್ ಅಲ್ಲಿ, ಬ್ಲೌಸ್ ಕೂಡ ಬಾಟಲ್ ಗ್ರೀನ್, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ರೆಡಿಶ್ ಆರೆಂಜ್ ಕಲರ್, ಅದಕ್ಕೆ ನಿಮಗೆ ಡಾರ್ಕ್ ಪರ್ಪಲ್ ಕಲರ್ ಬಾರ್ಡರ್ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ border, vertical stripes pattern plus motifs ಇದೆ. ಈ ತರ ರಿಚ್ ಪಲ್ಲು ಪರ್ಪಲ್ ಅಲ್ಲಿ ಇರುತ್ತೆ, ಬ್ಲೌಸ್ ಕೂಡ ಪರ್ಪಲ್ ಅಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. Mustard and green colour combination ಅಲ್ಲಿ ಮೋಟಿವ್ಸ್ ಇದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ಸ್ಯಾರಿ ಫುಲ್ ಮೋಟಿವ್ಸ್ ಇದೆ. ರಿಚ್ ಪಲ್ಲು ಬರುತ್ತೆ ಬಾಟಲ್ ಗ್ರೀನ್ ಅಲ್ಲಿ, ಅಂಡ್ ಬ್ಲೌಸ್ ಕೂಡ ಬಾಟಲ್ ಗ್ರೀನ್ ಅಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಪರ್ಪಲ್ ಕಲರ್ ವರ್ಟಿಕಲ್ ಸ್ಟ್ರೈಪ್ಸ್, ಅದಕ್ಕೆ ರಾಮ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ border, rich pallu in Rama green, blouse ಕೂಡ ರಾಮ ಗ್ರೀನ್. ಸ್ಯಾರಿ ಯಾವ್ದಾರ ಇಷ್ಟ ಆಯ್ತು ಅಂದ್ರೆ ಕ್ಲಿಯರ್ ಆಗಿ ದಯವಿಟ್ಟು ವಾಟ್ಸ್ಆಪ್ ಅಲ್ಲಿ ಮಾಡಿ ಪಿಕ್ ತಗೊಂಡು. ಇದು ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ ಕಲರ್, ಮಾವ್ ಕಲರ್ ತರ ಇದೆ. ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್, ಅದಕ್ಕೆ ನಿಮಗೆ ಬ್ಲೂ ಕಲರ್ ಸೆರಗು ಬ್ಲೌಸ್ ಬರುತ್ತೆ. ಮೇಲೆ ದೊಡ್ಡ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್, ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ಕೂಡ ನಿಮಗೆ ನೆವಿ ಬ್ಲೂ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಪಿಸ್ತಾ ಅಂಡ್ ಬ್ಲೂ ಕಲರ್ ಕಾಂಟ್ರಾಸ್ಟ್ ತುಂಬಾ ಬ್ರೈಟ್ ಆಗಿರೋದು, ಸೂಪರ್ ಆಗಿ ಕಾಣ್ತಾ ಇದೆ. ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಅಲ್ಲಿ ಈ ತರ ನಿಮಗೆ ರಿಚ್ ಪಲ್ಲು ಬರುತ್ತೆ ಬ್ಲೂ ಕಲರ್ ಅಲ್ಲಿ, ಬ್ಲೌಸ್ ಕೂಡ ಬ್ಲೂ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಒಲಿವ್ ಗ್ರೀನ್ ಅಲ್ಲಿ ಸ್ವಲ್ಪ ಯೆಲ್ಲೋ ಸ್ಟೋನ್ ಇರುವಂತದ್ದು, ಅದಕ್ಕೆ ನಿಮಗೆ ರಾಮ ಗ್ರೀನ್ ಕಲರ್ ಸೆರಗು ಬ್ಲೌಸ್, ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಪಲ್ಲು ರಾಮ ಗ್ರೀನ್ ಅಲ್ಲಿ ಇದೆ, ಬ್ಲೌಸ್ ಕೂಡ ರಾಮ ಗ್ರೀನ್ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Green with pink vertical stripes pattern plus motifs ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ರಿಚ್ ಪಲ್ಲು ಬರುತ್ತೆ ಪಿಂಕ್ ಅಲ್ಲಿ, ಬ್ಲೌಸ್ ಕೂಡ ಪಿಂಕ್ ಅಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಲೈಟ್ ಪಿಂಕ್ಗೆ ನೆವಿ ಬ್ಲೂ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಈ ತರ ಮೋಟಿವ್ಸ್ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್. ಸ್ಯಾರಿ ಯಾವ್ದಾರ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಕ್ಲಿಯರ್ ಆಗಿ ವಾಟ್ಸ್ಆಪ್ ಅಲ್ಲಿ ಫೋಟೋ ಕಳಿಸಿ, ಯಾಕಂದ್ರೆ ಸರಿಗೆ ಫೋಟೋ ಕ್ಲಿಯರ್ ಇಲ್ಲ ಅಂದ್ರೆ ನಮಗೆ ಬುಕ್ ಮಾಡೋದು ಕಷ್ಟ ಆಗುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಕ್ರೀಮ್ ಕಲರ್ ಅಲ್ಲಿ ಕ್ರೀಮ್ಗೆ ನೆವಿ ಬ್ಲೂ ಕಲರ್ದು ಮೋಟಿವ್ಸ್ ಇದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸೊ ಸ್ಯಾರಿ ಫುಲ್ ಈ ತರ ಇರುತ್ತೆ. ಬ್ಲೌಸ್ ರಿಚ್ ಪಲ್ಲು ಬರುತ್ತೆ, ಬ್ಲೌಸ್ ಕೂಡ ಬ್ಲೂ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ಇದು ಕೂಡ ತುಂಬಾ ಡಿಫ್ರೆಂಟ್ ಕಲರ್. ಇದೊಂಥರ ಲೈಲ್ಯಾಕ್ ಕಲರು ಅಲ್ಲ, ಮಾವ್ ಕಲರು ಅಲ್ಲ, ತುಂಬಾ ಯುನೀಕ್ ಆಗಿದೆ. ಅದಕ್ಕೆ ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ರಾಮ ಗ್ರೀನ್ ಕಲರ್ದು ಸೆರಗು, ರಾಮ ಗ್ರೀನ್ ಕಲರ್ದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ.
ಕಲರ್ಗೆ ನಿಮಗೆ ಗ್ರೀನ್ ಕಲರ್ದು ಡಾರ್ಕ್ ಗ್ರೀನ್ ಬಾರ್ಡರ್ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಸ್ಯಾರಿ ಫುಲ್ ಮೋಟಿವ್ಸ್ ಇದೆ. ಸೊ ಈ ತರ ರಿಚ್ ಸೆರಗು ಬರುತ್ತೆ. ಬ್ಲೌಸ್ ಕೂಡ ಈ ತರ ನಿಮಗೆ ಪಿಕಾಕ್ ಗ್ರೀನ್ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಡುವಲ್ ಶೇಡ್ ಆರೆಂಜ್, ಇದೊಂಥರ ಡುವಲ್ ಶೇಡ್ ಅಲ್ಲಿ ಇದೆ. ಅದಕ್ಕೆ ಪಿಕಾಕ್ ಗ್ರೀನ್ ಕಲರ್ ಸೆರಗು ಬ್ಲೌಸ್ ಬಂದಿದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಈ ತರ ರಿಚ್ ಪಲ್ಲು ಬಂದಿದೆ ಪಿಕಾಕ್ ಗ್ರೀನ್ ಅಲ್ಲಿ. ಬ್ಲೌಸ್ ಕೂಡ ಪಿಕಾಕ್ ಗ್ರೀನ್ ಅಲ್ಲಿ ಇದೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ಈ ವಿಡಿಯೋದ ಲಾಸ್ಟ್ ಸೀರೆ ಪಿಸ್ತಾ ಅಂಡ್ ಡಾರ್ಕ್ ಪರ್ಪಲ್ ಕಲರ್ದು ಮೋಟಿವ್ಸ್ ಇದೆ ಆಲ್ ಓವರ್ the sari. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ರಿಚ್ ಪಲ್ಲು ಬರುತ್ತೆ ಪರ್ಪಲ್ ಅಲ್ಲಿ. ಬ್ಲೌಸ್ ಕೂಡ ನಿಮಗೆ ಪರ್ಪಲ್ ಅಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ಇಲ್ಲಿವರೆಗೂ ನೋಡಿದ್ರಲ್ಲ, ಇದೆಲ್ಲ SEMI KANCHIPURAM SILK SAREES ಆಗಿರುತ್ತೆ. ಎರಡ್ ಸಾವಿರದ ನೂರ ಇಪ್ಪತ್ತು ರೂಪಾಯಿ, two thousand one twenty semi Kanchipuram silk sarees. Saree ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ವಲ್ಪ ಕ್ಲಿಯರ್ ಆಗಿ ಸ್ಕ್ರೀನ್ ಶಾಟ್ ತಕೊಳ್ಳಿ. ಸೊ that body and ಪಲ್ಲು ಎರಡೂ ಕಾಣಿಸೋ ತರ, ಇಲ್ಲ ಬಾಡಿ ಅಂಡ್ ಬಾರ್ಡರ್ ಕಾಣಿಸೋ ತರ ನಮಗೂ ಈಸಿ ಆಗುತ್ತೆ ಬುಕಿಂಗ್ ಮಾಡೋಕ್ಕೆ. ಅಂಡ್ ಇದೆಲ್ಲ ತುಂಬಾ ಲಿಮಿಟೆಡ್ ಸ್ಟಾಕ್ಸ್ ಇದೆ. ಸೊ ಲಿಮಿಟೆಡ್ ಸ್ಟಾಕ್ಸ್ ಇರೋದ್ರಿಂದ ಆದಷ್ಟು ಬೇಗ ಬುಕ್ ಮಾಡ್ಕೊಂಡ್ರೆ ನಿಮ್ಮ ಮನೆಗೆ ತರಿಸ್ಕೊಳ್ಳಿ. ನಮಸ್ಕಾರ.